ಸ್ನೇಹಿತರೆ, ಮೊನ್ನೆ ಒಬ್ಬ ಸ್ನೇಹಿತ ಸಿಕ್ಕಿದ್ದ. ಅವನ ಕಣ್ಣಲ್ಲಿ ನೀರಿದ್ವು, ಒಂಥರ ದಿಗಿಲು. ಆತನ ಮಗ ಮನೆ ಬಿಟ್ಟು ಹೋಗಿದ್ದಾನೆ. ನನ್ನ ಸ್ನೇಹಿತ ಬಹಳ ಕಷ್ಟಜೀವಿ. ಬೆಳಗಿನ ಜಾವಕ್ಕೆ ಎದ್ದು ದುಡಿಯೋಕೆ ಹೋಗ್ತಾನೆ, ಇಡೀ ದಿನ ದುಡಿತಾನೆ. 10 ವರ್ಷದ ಹಿಂದೆ ಇದ್ದದಕ್ಕಿಂತ ಇವತ್ತು ತುಂಬಾ ಚೆನ್ನಾಗಿದ್ದಾನೆ. ಸ್ವಂತ ಮನೆ ಮಾಡ್ಕೊಂಡಿದ್ದಾನೆ. SLCಲಿ ಮಗ ಕೈ ತುಂಬ ಮಾರ್ಕ್ ತಗೊಂಡು ಬಂದಾಗ ಸಂತೋಷದಿಂದ ಬಂದು ಹೇಳಿದ್ದ, PUCಯಲ್ಲಿ ಮತ್ತೂ ಹೆಚ್ಚು ತರ್ತಾನೇನೋ, ನೀವೇ ಅವರಿವರಿಗೆ ಹೇಳಿ ಒಳ್ಳೆ ಕಡೆ ಸೀಟ್ ಕೊಡಿಸ್ಬೇಕು ಅಂದಿದ್ದ. ಅವನು ಅಂದರೆ ನನ್ನ ಸ್ನೇಹಿತ ತುಂಬ ಓದ್ದವನಲ್ಲ, ಆದರೆ ದುಡಿಮೆಗೆ ಹಿಂಜರಿಯೋ ಮನುಷ್ಯ ಅಲ್ಲ. ಮಗ ಚೆನ್ನಾಗಿ ಓದಲಿ ಅಂತ ಬಯಸಿದ್ದು ಕೂಡ ಅವನೇನೋ ಲಕ್ಷಗಟ್ಟಲೆ ದುಡ್ಡು ತಂದು ಹಾಕ್ತಾನೆ ಅನ್ನೋ ಕಾರಣಕ್ಕಲ್ಲ. ರ್ಯಾಂಕು, ಡಿಸ್ಟಿಂಕ್ಷನ್ನು, ಸಾಫ್ಟ್ವೇರು, ಅಮೆರಿಕ ಈ ಥರದ ದುರಾಸೆಗಳೇನೂ ಮಗನಿಗೆ ಸಂಬಂಧಿಸಿದ ಹಾಗೆ ಇಲ್ಲ. ನಾವಂತೂ ಓದಲಿಲ್ಲ, ಮಕ್ಕಳು ಬುದ್ಧಿವಂತರಿದ್ದಾರೆ, ಓದಿ ಅವ್ರ ಬದುಕು ಚೆನ್ನಾಗಿ ಮಾಡಿಕೊಳ್ಳಲಿ ಅನ್ನುವಂಥ ನಿಸ್ಪೃಹ ಆಸೆ ನನ್ನ ಸ್ನೇಹಿತಂದು. ಇವತ್ತಿಗೂ ಇನ್ನು ಮುಂದೇನೂ ಆತ ತನ್ನ ದುಡಿಮೆ, ತನ್ನ ಕಷ್ಟ ಭರಿಸೋದಕ್ಕೆ ಸಿದ್ಧವಿದ್ದಾನೆ. ಆದರೆ PUCಗೆ ಬಂದ ಮಗ ದಾರಿ ಬಿಟ್ಟ. ವಿಪರೀತ ಗೆಳೆಯರಾದರು. ಅವರೆಲ್ಲ ಶ್ರೀಮಂತರ ಮಕ್ಕಳು. ತೀರಾ ಗಾಬರಿ ಆಗುವಷ್ಟೇನೂ ಕೆಡಲಿಲ್ಲ ಹುಡುಗ. ಆದರೆ ಓದು ಒಗ್ಗಾಲಾಯಿತು. ಟ್ಯೂಷನ್ ತಪ್ಪಿಸ್ತಾ, ಏನು ಕೇಳಿದ್ರೂ ಸುಳ್ಳು. ಜೇಬ್ನಲ್ಲಿ ಒಂದು ದಿವಸ ಬೆಂಕಿ ಪಟ್ಟಣ ಸಿಕ್ತು. ಕೂಡಿಸಿ ಬುದ್ಧಿ ಹೇಳಿದ್ರೆ ಇನ್ಮೇಲೆ ಮಾಡಲ್ಲ ಅಪ್ಪಾಜಿ ಅಂತಾನೆ. ಮಾರನೇ ದಿನವೇ ಕಾಲೇಜಿಗೆ ಹೋಗಿರಲ್ಲ. ಎರಡನೇ ಸಲ ಗದರಿಸಿ ಕೇಳಿದ್ದೇ ತಪ್ಪಾಯಿತು. ಹುಡುಗ ಮನೆ ಬಿಟ್ಟು ಹೊರಟು ಹೋಗಿದ್ದ. ನನ್ನ ಮಿತ್ರ ಎಷ್ಟು ಗಾಬರಿಯಾಗಿದ್ದ ಅಂದರೆ, ಮಗ ಯಾರೋ ಪುಂಡ್ರ ಜೊತೆಗೆ ಹೋಗ್ಬಿಟ್ಟಿದ್ದಾನೆ, ಅವನ ಸ್ವಭಾವತಃ ಅಂಥವನಲ್ಲ, ಅವನ ಗೆಳೆಯರಿಂದಾಗಿ ಅವನು ಕೆಟ್ಟಿದ್ದಾನೆ, ಇದಕ್ಕೆಲ್ಲ ಅವನ ಸ್ನೇಹಿತರ ದೋಸ್ತಿನೇ ಕಾರಣ. ಅವ್ರಿಗೇನಂತೆ, ಅವ್ರು ಶ್ರೀಮಂತರು, ನಾನು ಬಡವ, ಕಷ್ಟಪಟ್ಟು ಮನೆ ಮಾಡಿದೆ, ಕಷ್ಟಪಟ್ಟು ಗಾಡಿ ತಗೊಂಡೆ, ಕಷ್ಟಪಟ್ಟು ಮಗನಿಗೆ ಗಾಡಿ ಕೊಡಿಸ್ದೆ, ಟ್ಯೂಷನ್ಗೆ ಸೇರಿಸ್ದೆ, ಮಗ ಹೀಗಾಗ್ಬಿಟ್ನಲ್ಲ. ಹಾಗಂತ ತುಂಬ ನೊಂದು ಕೂತ್ಕೊಂಡು ಬಂದು ಹೇಳ್ಕೊಂಡ ಸ್ನೇಹಿತನಿಗೆ ಆಪ್ತ ದನಿಯಲ್ಲಿ ಹೇಳಿದೆ, ನೋಡಯ್ಯ, ನೀನು ತೋಟ ಮಾಡಿದೆ, ತುಂಬ ಕಷ್ಟಪಟ್ಟು ಚೆನ್ನಾಗಿ ಮಾಡಿದೆ, ಆದರೆ ಬೇಲಿ ಹಾಕೋದು ಮರೆತೆ. ಈಗ ತೋಟಕ್ಕೆ ದನ ನುಗ್ಗಿವೆ, ಕಂಗಾಲಾಗಿದೆಯಾ ಅಂತ ಹೇಳಿದೆ. ಅವನು ದಿಗ್ಭ್ರಾಂತನಾಗಿ ನನ್ನನ್ನೇ ನೋಡ್ತಾ ಕೂತ್ಕೊಂಡ. ಬೇಲಿ ಹಾಕೋದು ಅಂದರೆ ಮಗ ಎಲ್ಲಿಗೆ ಹೋಗ್ತಾನೆ, ಯಾರ ಜೊತೆ ಸೇರ್ತಾನೆ, ರಾತ್ರಿ ತಡವಾಗಿ ಬರ್ತಾನ, ಬಂದಾಗ ಬಾಯಲ್ಲಿ ಸಿಗರೇಟ್ ವಾಸನೆ ಬರುತ್ತಾ, ಬಿಯರ್ ವಾಸನೆ ಬರುತ್ತಾ ಅಂತ ನೋಡೋದಷ್ಟೇ ಅಲ್ಲ. ಅದನ್ನೆಲ್ಲ ಇವತ್ತಿನ ದಿನಮಾನದಲ್ಲಿ ಬೆಳೆಯೋ ಮಕ್ಕಳಿರೋ ಮನೆಗಳಲ್ಲಿ ಮಾಡಲೇಬೇಕು. ಅದರ ಜೊತೆಗೆ ಮಗನ ಜೊತೆಗೆ ತಂದೆ ತಾಯಿಗಳು ಒಂದೊಂದು ಕ್ಲಾಸ್ ಪಾಸ್ ಆಗ್ತಾ ಬರಬೇಕು. ನೀವೇನು ತೀರಾ ಅಕ್ಷರ ಬಾರದ ಅಮಾಯಕರಲ್ವಲ್ಲ.
1ನೇ ಕ್ಲಾಸ್ನಲ್ಲಿ ಮಗ ಅಕ್ಷರ ತಿದ್ತಾ ಇತ್ತು, ಅದು ನಿಮ್ಗೆ ಅರ್ಥವಾಗ್ತಾ ಇತ್ತು. ಚೆನ್ನಾಗಿ ತಿದ್ದಲಿ ಅಂತ ಟ್ಯೂಷನ್ಗೆ ಕಳಿಸಿದ್ರಿ. 6ನೇ ಕ್ಲಾಸಿನ ತನಕ ಅದು ಗಟ್ಟಿಯಾಗಿ ಓದ್ತಾ ಕೂತಿದ್ದಾಗ ಏನು ಓದ್ತಾ ಇದೆ ಅನ್ನೋದು ನಿಮ್ಗೆ ಅರ್ಥವಾಗ್ತಾ ಇತ್ತು. ಆಗ ನೀವೇ ಜೊತೆ ಕೂತು ಸುಮ್ಮನೆ ಕೇಳಿಸ್ಕೊಂಡಿದ್ರೂ ಸಾಕಿತ್ತು. PUCಗೆ ಬಂದ ಮಗ ಯಾಕೋ ಮೊದಲಿನ ಶ್ರದ್ಧೆಯಿಂದ ಓದ್ತಾ ಇಲ್ಲ ಅಂತ ಅರ್ಥ ಆಗ್ಬಿಡ್ತಾ ಇತ್ತು. ನೀವು ಮಾಡಿದ ತಪ್ಪು ಅಂದರೆ ಓದೋಕ್ಕೆ ಟ್ಯೂಷನ್ಗೆ ಕಳಿಸಿದ್ರಿ, ಓದೋಕ್ಕೆ ಕೂತ್ಕೋತಾನೋ ಇಲ್ವೋ ಅಂತ ನೋಡೋಕ್ಕೆ ಹೆಂಡ್ತಿಗೆ ಹೇಳಿದ್ರಿ. ನೋಡ್ತಾ ಮಗ PUCಗೆ ಬಂದ, ನೀವು 6ನೇ ಕ್ಲಾಸಲ್ಲೇ ಉಳಿದು ಹೋದ್ರಿ. ಬೇಲಿ ಹಾಕೋದನ್ನು ಮರೆಯೋದು ಅಂದರೆ ಇದೆ. ಇದು ಕೇವಲ ಅರೆ ಸಾಕ್ಷರ ಅಥವಾ ಕಡಿಮೆ ಓದಿದವರ ಮನೆಗಳ ಸಮಸ್ಯೆ ಅಲ್ಲ, ತುಂಬ ಓದಿಕೊಂಡ ಪೋಷಕರ ಮನೆಗಳಲ್ಲೂ ಕೂಡ ಇದೇ ಸಮಸ್ಯೆ ಇದೆ. ಕಾಲೇಜಿಗೆ ಫೀಸ್ ಕಟ್ಟಿದೆ, ಅವರಿವರ ಮರ್ಜಿ ಹಿಡಿದು ಒಳ್ಳೆ ಕೋರ್ಸ್ ಕೊಡಿಸ್ದೆ, ಆಮೇಲೆ ಸಪ್ರೇಟ್ ರೂಮ್ ಕೊಟ್ಟೆ, ಕಂಪ್ಯೂಟರ್ ಕೊಡಿಸ್ದೆ, ಟ್ಯೂಷನ್ಗೆ ಕೊಡಿಸ್ದೆ, ಫೈನ್. ಇವೆಲ್ಲವೂ ಮಾಡಿ ತೋಟ ಮಾಡಿದೆ ಅಂತ ತೃಪ್ತಿ ಅನುಭವಿಸಿದ್ರಿ. ಆದರೆ ಬೇಲಿ ಹಾಕೋದು, ನಮ್ಮ ಮಗ ಏನನ್ನು ಓದ್ತಾ ಇದ್ದಾನೆ, ಹೇಗೆ ಓದ್ತಾ ಇದ್ದಾನೆ ಅಂತ ವಿಚಾರಿಸಿದ್ರೆ, ತಿಳ್ಕೊಂಡ್ರೆ ಸಾಲದು, ಜೊತೆಗೆ ನಾವೂ ಓದಬೇಕು. ನನ್ನ ಹೆಂಡತಿಗೆ ತನಗೆ ಸಂಬಂಧವೇ ಇಲ್ಲದಂಥ BBM ಕೋರ್ಸಿನ 5 ವರ್ಷದ ಕ್ವಶನ್ ಪೇಪರ್ಗಳನ್ನು ಇಟ್ಕೊಂಡು ತಾನೊಂದು ಪ್ರಶ್ನೆ ಪತ್ರಿಕೆ ಸೆಟ್ ಮಾಡ್ತಾ ಕೂತಿರೋ ಚಟ ಇದೆ. ನನ್ನ ಮಗ ಇಂಗ್ಲೆಂಡಿಗೆ ಹೋಗೋದಕ್ಕೆ ಮುಂಚೆ BBM ಓದ್ತಾ ಇದ್ದ. ಆ BBM ಕೋರ್ಸಿನ ಕ್ವಶನ್ ಪೇಪರ್ಸ್ನ ಇವಳು ಸೆಟ್ ಮಾಡ್ತಾಯಿದ್ಲು. ನಿನಗೇನು ತಿಳಿಯುತ್ತಾ ಸಬ್ಜೆಕ್ಟು ಅಂತ ಒಂದು ದಿವಸ ಕೇಳಿದೆ. ನೋಡಿ, ಪೂರ್ತಿಯಾಗಿ ತಿಳಿಯುತ್ತೋ ಇಲ್ವೋ, ಆದರೆ ಮಗ ಒಟ್ಟಾರೆಯಾಗಿ ಏನನ್ನು ಓದ್ತಾ ಇದ್ದಾನೆ, ಹೇಗೆ ಓದ್ತಾ ಇದ್ದಾನೆ ಅಂತ ತಿಳಿಯುತ್ತೆ. ಅವನಿಗಿದೇನೋ ಅಮ್ಮನಿಗೆ ಅರ್ಥ ಆಗ್ತಾ ಇದ್ದ ಹಾಗಿದೆ ಅಂತ ಅನಿಸುತ್ತೆ, ಅಷ್ಟಾದರೆ ಸಾಕು ಅಂತ ನನ್ನ ಹೆಂಡತಿ ಉತ್ತರ ಹೇಳಿದ್ಲು. ರಾತ್ರಿ ಓದೋಕೆ ಅಂತ ನನ್ನ ಮಗನ ಗೆಳೆಯರು ಮನೆಗೆ ಬರ್ತಾರೆ. ಅವನಿಗೆ ಮನೆಯಲ್ಲಿ ಸಪ್ರೇಟ್ ಆದ ರೂಮ್ ಇದೆ. ಆದರೆ ಇವಳೊಂದು ಕಪ್ ಕಾಫಿ ಮಾಡ್ಕೊಂಡು ಹೋಗಿ ಕೈಲೊಂದು ಪುಸ್ತಕ ಹಿಡ್ಕೊಂಡು ಆ ಹುಡುಗರ ಮಧ್ಯೆ ಕೂತಿರ್ತಾಳೆ. ಕಂಪ್ಯೂಟರ್ನ ಮುಂದೆ ಮಗ ಕೂತ್ಕೊಂಡು ಏನೋ ಮಾಡ್ತಾ ಇದ್ದರೆ ಇವಳು ಬಡಕ್ಕಂತ ಹೋಗಿ ಅವನ ಬೆನ್ನ ಹಿಂದೆ ನಿಂತ್ಕೋತಾಳೆ. ಹಾಗಂತ ಮಗನ ಅನುಮಾನಿಸ್ತಾಳೆ ಅಂತ ಅಲ್ಲ, ಮಗನಿಗೆ ಅನ್ಎಕ್ಸ್ಪ್ಲೈನ್ಡ್ ಪ್ರೈವಸಿನ ಅನುಭವಿಸೋದಕ್ಕೆ ಅವಳು ಬಿಡೋದಿಲ್ಲ. ಅನ್ಎಕ್ಸ್ಪ್ಲೈನ್ಡ್ ಪ್ರೈವಸಿ ಅಂತ ನಾನು ಹೇಳ್ತಾ ಇದ್ದೀನಿ. ಬೇಲಿ ಸುತ್ತೋದು ಅಂದರೆ ಅದೇ. ಕಡೆ ಪಕ್ಷ PUC ಮುಗಿಯೋ ತನಕ, ಅವ್ರ ಜವಾಬ್ದಾರಿ ಅವ್ರಿಗೆ ಬರೋ ತನಕ ಇದನ್ನು ಮಾಡಲೇಬೇಕು. ಅವ್ರ ಜೊತೆಗೆ ನಾವು ಕೂಡ ಕ್ಲಾಸ್ ಕ್ಲಾಸ್ ಪಾಸ್ ಆಗಬೇಕು. ಸ್ವಲ್ಪ ಮಟ್ಟಿಗೆ ನಾನು ನನ್ನ ಹಿರಿ ಮಗಳನ್ನು ಹಾಗೆ ಓದಿಸ್ದೆ. ತೀರಾ ಒಂದೇ ಸಲಕ್ಕೆ ಮಕ್ಕಳೆದುರು ಕಾವಲು ಕೂತ್ಕೊಂಡ್ಬಿಟ್ರೆ ಅವರು ಸಿಟ್ಟು ಮಾಡ್ಕೋತಾರೆ, ಅನುಮಾನಿಸ್ತೀರಾ ಅಂತ ಹಾರಾಡ್ತಾರೆ. ಚಿಕ್ಕ ಮಗುವಾಗಿರುವಾಗ ನೀವು ಮಗುವನ್ನು ಮಡಿಲಲ್ಲಿ ಕೂಡಿಸ್ಕೊಂಡು ಪುಸ್ತಕ ತೋರಿಸ್ತಾ, ಕತೆ ಓದ್ತಾ, ಕತೆ ಹೇಳ್ತಾ ಇದ್ರಲ್ಲ, ಅದನ್ನು ಮುಂದುವರಿಸ್ಕೊಂಬನ್ನಿ. ಅವರು ಓದೋದು ನಿಮಗೆ ಪೂರ್ತಿಯಾಗಿ ತಿಳಿದೇ ಇದ್ದರೂ ಪರವಾಗಿಲ್ಲ, ಆ ಓದು ನಿಮ್ಮ ಕಣ್ಣಿಗೆ ಕಾಣಿಸ್ತಾ ಇರಲಿ, ಕಿವಿಗೆ ಬೀಳ್ತಾ ಇರಲಿ. ಆಮೇಲೆ ಅವರು PhD ಪ್ರಬಂಧ ಬರೆಯುವಾಗ ಪಕ್ಕದಲ್ಲಿ ಕೂತ್ಕೊಂಡ್ರೂ ಅವರು ಸಿಟ್ಟಾಗೋದಿಲ್ಲ.
ಇಷ್ಟೆಲ್ಲ ಮಾಡೋಕ್ಕೆ ಯಾರಿಗೆ ಟೈಮ್ ಇರುತ್ತೆ? ಹಾಗಂತ ಕೇಳೋರು ಇದ್ದಾರೆ. ಎಷ್ಟು ಟೈಮೋ ಅಷ್ಟು ಬೇಲಿ, ಎಷ್ಟು ಬೇಲಿನೋ ಅಷ್ಟು ಭದ್ರ. ತೋಟ ಮಾಡಿದವನಿಗೆ ಬೇಲಿ ಸುತ್ತೋ ವ್ಯವಧಾನ ಇರದೇ ಇದ್ದರೆ ಹೇಗೆ? ನನಗಿಂತ ಚಿಕ್ಕವರು ನನಗಿಂತ ಚೆನ್ನಾಗಿ ಬದುಕಬೇಕು ಅನ್ನೋ ಆಸೆ ನಂದು. ಅದಕ್ಕೋಸ್ಕರವೇ ಹೀಗೆ ಬದುಕು, ಬವಣೆ, ಓದು, ಸಂಗೀತ, ಆಸೆ, ನಿರಾಸೆ, ಪ್ರೀತಿ, ಪ್ರೇಮಗಳ ಬಗ್ಗೆ ನಿಮ್ಮ ಜೊತೆ ಮಾತಾಡ್ತಾ ಕೂತಿದ್ದೀನಿ. I know, ನನಗಿಂತ ನೀವು ಚಿಕ್ಕವರಾದರೂ ನನಗಿಂತ ಬುದ್ಧಿವಂತರು, ನನಗಿಂತ ಸಾಹಸಿಗಳು. ಎಲ್ಲೋ ಒಂದೆರಡು ಅನುಭವಗಳಿಗೆ ಸಂಬಂಧಪಟ್ಟ ಹಾಗೆ ನಾನು ನಿಮಗಿಂತ ದೊಡ್ಡವನಾಗಿರಬಹುದು ಅಷ್ಟೇ ಹೊರತು ನಾನು ಜ್ಞಾನಿಯಲ್ಲ, ತುಂಬ ಓದ್ಕೊಂಡವನೂ ಅಲ್ಲ. ಎಲ್ಲೂ ಕೂಡ ನಿಮಗೆ ಬೋಧನೆ ಮಾಡೋ ಪ್ರಯತ್ನ ಮಾಡಿಲ್ಲ. ಬೋಧಿಸೋ ಅರ್ಹತೆ ಈ ಬದುಕಿಗೆ ಮಾತ್ರ ಇದೆ. ಬದುಕು ಬೋಧಿಸಿದ್ದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ಪ್ರಯತ್ನ ನಿಮಗಿಷ್ಟವಾದರೆ ನನಗೊಂದು ಪತ್ರ ಬರೀರಿ. Let's meet again.